Dear brothers and sisters, today we have taken the verse from Isaiah forty-one ten.
ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನದ ವಾಗ್ದಾನ ವಚನವನ್ನು ಯೆಶಾಯ ನಲವತ್ತೊಂದು ಹತ್ತನೇ ವಚನದಿಂದ ತೆಗೆದುಕೊಳ್ಳಲಾಗಿದೆ.
Here the Lord Himself says, Do not fear, for I am with you.
ಇಲ್ಲಿ ದೇವರು ತಾನೇ ಹೇಳುತ್ತಾನೆ, ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ.
Do not be dismayed, for I am your God.
ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು.
I will strengthen you and help you.
ನಾನು ನಿನ್ನನ್ನು ಬಲಪಡಿಸುತ್ತೇನೆ, ನಿನಗೆ ಸಹಾಯ ಕೊಡುತ್ತೇನೆ.
I will uphold you with my righteous right hand.
ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರ ಮಾಡುತ್ತೇನೆ.
Here, many a times the Lord says, I, I, I will do it.
ಇಲ್ಲಿ ಅನೇಕಾವರ್ತಿ ದೇವರು ಹೇಳುತ್ತಾನೆ, ನಾನು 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 ಮಾಡುತ್ತೇನೆ ಎಂದು.
You need not fear.
ನೀನು ಹೆದರುವ ಅಗತ್ಯವಿಲ್ಲ ಎಂದು ದೇವರು ಹೇಳುತ್ತಾನೆ.
I am here for you.
ನಾನೇ ನಿನ್ನೊಂದಿಗಿದ್ದೇನೆ.
That's why David says in Psalm twenty-three four,
ಇದಕ್ಕಾಗಿಯೇ ದಾವೀದನು ಕೀರ್ತನೆಗಳು ಇಪ್ಪತ್ಮೂರು ನಾಲ್ಕರಲ್ಲಿ ಹೇಳುತ್ತಾನೆ,
even though I walk through the darkest valley, I will fear no evil.
ನಾನು ಕಾರ್ಗತ್ತಲಿನ ಕಣಿವೆಯಲ್ಲಿ ನಡೆಯುವಾಗಲೂ ಯಾವ ಕೇಡಿಗೂ ಹೆದರೆನು ಎಂಬುದಾಗಿ ದಾವೀದನು ಹೇಳುತ್ತಾನೆ.
For you are with me.
ನೀನು ಹತ್ತಿರವಿರುವುದರಿಂದ.
If God be for us, who can be against us?
ದೇವರು ನಮ್ಮ ಕಡೆ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು?
No harm can touch us.
ಯಾವುದೇ ಕೇಡು ನಮ್ಮನ್ನು ಮುಟ್ಟಲು ಸಾಧ್ಯವಿಲ್ಲ.
That's why the saint says here, the Lord is with me, I will not be afraid.
ಅದಕ್ಕಾಗಿಯೇ ಕೀರ್ತನೆಗಾರನು ಇಲ್ಲಿ ಹೇಳುತ್ತಾನೆ, ಆತನು ನನ್ನೊಂದಿಗಿರುವುದರಿಂದ ನಾನು ಕೇಡಿಗೆ ಹೆದರೆನು.
What can mere mortals do to me?
ಮನುಷ್ಯ ಮಾತ್ರದವರು ನನಗೆ ಏನು ಮಾಡಾರು?
We need not fear any man.
ನಾವು ಮನುಷ್ಯರಿಗೆ ಭಯಪಡುವ ಅಗತ್ಯವಿಲ್ಲ.
We need not fear about anything that is coming against us.
ನಮ್ಮ ವಿರೋಧವಾಗಿ ಬರುವ ಯಾವುದೇ ಸಂಗತಿಗಳ ವಿಷಯವಾಗಿಯೂ ಹೆದರುವ ಅಗತ್ಯವಿಲ್ಲ.
Even though you walk through the darkest valley,
ನೀವು ಕಾರ್ಗತ್ತಲಿನ ಕಣಿವೆಯಲ್ಲಿ ನಡೆಯುವಾಗಲೂ
God says, I will uphold you with my righteous right hand.
ದೇವರು ತಾನೇ ಹೇಳುತ್ತಾನೆ, ನನ್ನ ಧರ್ಮದ ಬಲಗೈಯನ್ನು ನಿಮಗೆ ಆಧಾರ ಮಾಡುವೆನು.
I love to share a testimony about Brother Ebenezer, who lives in Padiyanallur, Chennai.
ಪಡಿಯನಲ್ಲೂರ್ ಚೆನ್ನೈನ ಸಹೋದರ ಎಬಿನೇಜರ್ ಇವರ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ.
He had been married for seventeen years.
ಅವರಿಗೆ ಮದುವೆಯಾಗಿ ಹದಿನೇಳು ವರ್ಷವಾಗಿತ್ತು.
Before marriage, he occasionally drinks.
ಮದುವೆಗಿಂತ ಮುಂಚೆ ಅವರು ಕೆಲವೊಮ್ಮೆ ಮಾತ್ರ ಕುಡಿಯುತ್ತಿದ್ದರು.
After about five years of marriage, there was a small argument between the husband and the wife.
ಮದುವೆಯಾಗಿ ಐದು ವರ್ಷಗಳಾದ ಮೇಲೆ ಒಂದು ವಿಷಯದಲ್ಲಿ ಗಂಡ ಹೆಂಡತಿ ಇಬ್ಬರಿಗೂ ಕೂಡ ವಾಗ್ವಾದ ನಡೆಯಿತು.
And this became big and they were separated.
ಈ ವಿಷಯವು ತುಂಬಾ ಬೆಳೆದು ಅವರಿಬ್ಬರು ಪ್ರತ್ಯೇಕವಾದರು.
He was so worried and he started to drink more.
ಇದರಿಂದ ಚಿಂತಿತರಾದ ಇವರು ಬಹಳ ಕುಡಿಯಲು ಪ್ರಾರಂಭಿಸಿದರು.
At times, he would drink and fall unconscious on the road.
ಹೀಗೆ ಕುಡಿಯುತ್ತಿದ್ದರಿಂದ ಅವರು ಕೆಲವೊಮ್ಮೆ ಪ್ರಜ್ಞೆ ತಪ್ಪಿ ರಸ್ತೆಯಲ್ಲಿ ಬೀಳುತ್ತಿದ್ದರು.
Because of this habit, he lost his job also.
ಈ ಚಟದಿಂದಾಗಿ ತಮ್ಮ ಕೆಲಸವನ್ನೂ ಕೂಡ ಕಳೆದುಕೊಂಡರು.
His relatives avoided him.
ಕುಟುಂಬಸ್ಥರು ಇವರನ್ನು ದೂರವಿರಿಸಲು ಪ್ರಾರಂಭಿಸಿದರು.
Only his sister Mary, she took care of him like a mother.
ಅವರ ಸಹೋದರಿ ಮೇರಿ ಮಾತ್ರ ತಾಯಿಯಂತೆ ಅವರ ಆರೈಕೆ ಮಾಡಿದರು.
She took him to Jesus Calls Prayer Tower, which is in Chennai, which is called J C House Prayer Tower.
ಸಹೋದರಿ ಇವರನ್ನು ಚೆನ್ನೈನಲ್ಲಿರುವ ಜೆಸಿ ಹೌಸ್ ಪ್ರಾರ್ಥನಾ ಗೋಪುರಕ್ಕೆ ಕರೆದುಕೊಂಡು ಹೋದರು.
Their prayer was offered for him, he was, and he was so comforted.
ಅಲ್ಲಿ ಅವರಿಗೋಸ್ಕರ ಪ್ರಾರ್ಥನೆ ಮಾಡಲಾಯಿತು ಮತ್ತು ಅವರು ಸಾಂತ್ವನ ಹೊಂದಿದರು.
Then he started to visit the prayer tower very often.
ನಂತರ ಆಗಾಗ್ಗೆ ಪ್ರಾರ್ಥನಾ ಗೋಪುರಕ್ಕೆ ಭೇಟಿ ನೀಡುತ್ತಿದ್ದರು.
One day in the chapel, he cried out,
ಒಂದು ದಿನ ಪ್ರಾರ್ಥನಾ ಮಂದಿರದಲ್ಲಿ ಬಹಳವಾಗಿ ಅತ್ತರು.
Lord, forgive all my sins.
ದೇವರೇ, ನನ್ನ ಪಾಪಗಳನ್ನು ಕ್ಷಮಿಸಿಬಿಡು.
Take away this evil habit.
ಈ ಕೆಟ್ಟ ಅಭ್ಯಾಸವನ್ನು ನನ್ನಿಂದ ತೆಗೆದು ಬಿಡು.
Please help me, Lord.
ದಯವಿಟ್ಟು ನನಗೆ ಸಹಾಯ ಮಾಡು ದೇವರೇ ಅಂದರು.
As days passed,
ದಿನಗಳು ಕಳೆದಂತೆ
everybody left him.
ಎಲ್ಲರೂ ಅವರನ್ನು ಬಿಟ್ಟು ಹೋದರು.
But then God did not leave him.
ಆದರೆ ದೇವರು ಅವರನ್ನು ಬಿಡಲಿಲ್ಲ.
The unchanging love of God delivered him completely.
ಬದಲಾಗದ ದೇವರ ಪ್ರೀತಿಯು ಅವರನ್ನು ಎಲ್ಲದರಿಂದ ಬಿಡಿಸಿತು.
He came out of this drinking habit.
ಮದ್ಯ ಸೇವನೆಯ ಚಟದಿಂದ ಅವರು ಹೊರಗೆ ಬಂದರು.
The Lord set him totally free.
ದೇವರು ಅದರಿಂದ ಸಂಪೂರ್ಣ ಬಿಡುಗಡೆ ದಯಪಾಲಿಸಿದನು.
After thirty years of drinking, the Lord miraculously delivered him.
ಮೂವತ್ತು ವರ್ಷಗಳ ಸುದೀರ್ಘ ಕಾಲ ಮದ್ಯವ್ಯಸನಿಯಾಗಿದ್ದ ಅವರನ್ನು ದೇವರು ಸಂಪೂರ್ಣವಾಗಿ ಬಿಡಿಸಿದನು.
His wife came back again.
ಅವರ ಹೆಂಡತಿಯವರ ಬಳಿಗೆ ಮರಳಿ ಬಂದರು.
Today they are living a happy life.
ಇಂದು ಅವರು ಸಂತೋಷದ ಕುಟುಂಬ ಜೀವಿತ ನಡೆಸುತ್ತಿದ್ದಾರೆ.
Two and a half years passed.
ಎರಡೂವರೆ ವರ್ಷಗಳು ಕಳೆದಿವೆ.
Today he says, I'm free from all the alcohol habit.
ಇಂದು ಅವರು ಹೇಳುತ್ತಾರೆ, ಮದ್ಯ ಸೇವನೆಯಿಂದ ಸಂಪೂರ್ಣವಾಗಿ ಬಿಡುಗಡೆ ಹೊಂದಿದ್ದೇನೆ.
And he came and thanked God in the prayer tower.
ಮತ್ತು ಅವರು ಪ್ರಾರ್ಥನಾ ಗೋಪುರಕ್ಕೆ ಬಂದು ದೇವರಿಗೆ ಕೃತಜ್ಞತೆ ಸಲ್ಲಿಸಿದರು.
Do not have any guilt about your sin, dear friend.
ನಿಮ್ಮ ಪಾಪಗಳ ಬಗ್ಗೆ ತಪ್ಪಿತಸ್ಥ ಮನೋಭಾವ ಹೊಂದಿದವರಾಗಿ ಬಳಲುವ ಅಗತ್ಯವಿಲ್ಲ.
Without hiding your sin, if you confess your sins before God, He is so merciful to forgive all your sins.
ನಿಮ್ಮ ಪಾಪಗಳನ್ನು ಮುಚ್ಚುಮರೆ ಮಾಡದೆ ದೇವರಲ್ಲಿ ಎಲ್ಲವನ್ನೂ ಹೇಳಿಕೊಂಡಾಗ ಅಪಾರವಾಗಿ ಕರುಣೆಯುಳ್ಳ ನಮ್ಮ ದೇವರು ನಿಮ್ಮ ಎಲ್ಲಾ ಪಾಪಗಳನ್ನು ಕ್ಷಮಿಸುವನು.
Do not be dismayed.
ದಿಗ್ಭ್ರಮೆಗೊಳ್ಳದಿರಿ,
Do not be afraid.
ಹೆದರದಿರಿ.
God will help you to come out of it.
ದೇವರು ಅದರಿಂದ ಹೊರಬರಲು ನಿಮಗೆ ಸಹಾಯ ಮಾಡುವನು.
Shall we pray now?
ನಾವು ಈಗ ಪ್ರಾರ್ಥಿಸುವ.
Father, help your children, Lord.
ತಂದೆಯೇ, ನಿನ್ನ ಮಕ್ಕಳಿಗೆ ಸಹಾಯ ಮಾಡು.
I especially pray for those who are addicted with alcohol habits.
ವಿಶೇಷವಾಗಿ ನಾನು ಮದ್ಯ ವ್ಯಸನಿಗಳಿಗಾಗಿ ಪ್ರಾರ್ಥಿಸುತ್ತೇನೆ.
The wives or children may be praying for their husbands and father.
ಹೆಂಡತಿ ಮಕ್ಕಳು ಅವರ ಗಂಡನಿಗಾಗಿ, ತಂದೆಗಾಗಿ ಮೊರೆಯಿಡುತ್ತಿರಬಹುದು.
The wives or children, they may be praying for their husbands and their father,
ಹೆಂಡತಿ ಮಕ್ಕಳು ಅವರ ಗಂಡನಿಗಾಗಿ, ತಂದೆಗಾಗಿ ಮೊರೆಯಿಡುತ್ತಿರಬಹುದು
or even for their children.
ಅಥವಾ ತಮ್ಮ ಮಕ್ಕಳಿಗಾಗಿ.
Lord, today let a miracle happen, Lord.
ದೇವರೇ, ಇಂದು ಅದ್ಭುತವು ನಡೆಯಲಿ.
Deliver those who are affected with this evil habit.
ಈ ಕೆಟ್ಟ ಚಟಕ್ಕೆ ಒಳಗಾದವರನ್ನು ಬಿಡಿಸು ದೇವರೇ.
Set them totally free, Lord.
ಅವರು ಸಂಪೂರ್ಣವಾಗಿ ಬಿಡುಗಡೆ ಹೊಂದಲಿ.
Like this brother Ebenezer, Lord, remember your children, Lord.
ಸಹೋದರ ಎಬಿನೇಜರ್ ರವರಂತೆ ನಿನ್ನ ಮಕ್ಕಳನ್ನು ನೆನಪಿಸಿಕೋ.
Lord, help them to live a happy life.
ಸಂತೋಷದ ಜೀವಿತ ನಡೆಸುವಲ್ಲಿ ಅವರಿಗೆ ಸಹಾಯ ಮಾಡು ದೇವರೇ.
No more guilt, Lord.
ತಪ್ಪಿತಸ್ಥ ಭಾವನೆ ಬೇಡ,
No more shame.
ನಾಚಿಕೆಯೂ ಬೇಡ.
Bring them out of it, Lord.
ಅದರಿಂದ ಅವರನ್ನು ಹೊರಗೆ ತಾ ಎಂದು ಬೇಡುತ್ತೇನೆ.
Let all those who have left them come back to them, Lord.
ಯಾರೆಲ್ಲ ಅವರನ್ನು ತೊರೆದು ಹೋಗಿದ್ದಾರೋ ಅವರೆಲ್ಲರೂ ಮರಳಿ ಬರಲಿ.
Let this be a miracle today, Master.
ಇಂದೇ ಈ ಅದ್ಭುತವು ನಡೆಯಲಿ ಎಂದು ಬೇಡುತ್ತೇನೆ.
Today, Lord, let salvation come into this home.
ಇಂದೇ ಈ ಮನೆಗೆ ರಕ್ಷಣೆಯಾಗಲಿ ದೇವರೇ.
Deliver them, Lord.
ಬಿಡುಗಡೆ ಮಾಡು ದೇವರೇ.
Totally let them be transformed.
ಸಂಪೂರ್ಣವಾಗಿ ಅವರು ಬದಲಾಗಲಿ.
In Jesus' name.
ಯೇಸುವಿನ ನಾಮದಲ್ಲಿ ಆಮೇನ್.
God bless you, dear friend.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
I know God has set you free.
ದೇವರು ನಿಮ್ಮನ್ನು ಬಿಡುಗಡೆ ಮಾಡಿದ್ದಾನೆ ಎಂದು ನಂಬುತ್ತೇನೆ.
Cling on to Jesus
ಯೇಸುವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿರಿ.
and continuously love Him.
ಎಡೆಬಿಡದೆ ಆತನನ್ನು ಪ್ರೀತಿಸುತ್ತೀರಿ.
Jesus is our only hope.
ಆತನೇ ನಮ್ಮ ಭರವಸೆಯಾಗಿದ್ದಾನೆ.
Jesus is our future.
ಆತನೇ ನಮ್ಮ ಭವಿಷ್ಯವಾಗಿದ್ದಾನೆ.
Cling on to Him and receive your miracle.
ಆತನನ್ನು ಗಟ್ಟಿಯಾಗಿ ಹಿಡಿದುಕೊಂಡು ನಿಮ್ಮ ಅದ್ಭುತವನ್ನು ಸ್ವೀಕರಿಸಿರಿ.
May God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.